ಅಲ್ಲಂದ್ರೆ 1000 ಕೊಡ್ತೀನಣ್ಣ, ಬಿಟ್ಬಿಡು. 20 ರೂಪಾಯಿ ಮಗ ನೋಡ್ತೀನಿ. ಅಲ್ಲ, ಒಂದು ವರ್ಷ ಎಲ್ಲ ಸಾಕಿದ್ದೀನಿ, ನನ್ಗೆ 20 ರೂಪಾಯಿ ಕೊಡಕ್ಕೆ ಕಳ್ತೀವಿ.
ಅಮರ, ಏನು ಬೆಲೆ ಕಟ್ಟಿದ್ದೀರಾ?
2000 ಒಂದು ಹುಂಜಿನ್ಗೆ.
2000ನ ಹುಂಜ? ಹಾಂ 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 ಹಾಂ.
ಎಂಟನಹಳ್ಳಿ ಹೋರಿ.
ಹೌದಾ?
ಹಾಂ, ಇವು 1200.
ಇವು ಇವು ಏಟೆನಾ ಹೆಂಗೆ?
ಏಟೆ ಏಟೆ ಅದು ಮುಂದೆ ಇದು ಏಟೆ.
ಏಟೆ 1200?
ಹಾಂ ಹಾಂ,
ಇದು 2000ನಾ? ಇದು ಎಷ್ಟು ಕೆಜಿ ಮಾಂಸ ಬರುತ್ತೆ ಇದು?
3 ಕೆಜಿ ಬರ್ತದೆ.
3 ಕೆಜಿ ಬರುತ್ತಲ್ವಾ? ಹ್ಞೂ. ಚೆನ್ನಾಗಿದ್ದೀರಾ?
ಹಾಂ,
ಹಾಂ. ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಕೆಜಿ 500 ರೂಪಾಯಿ.
ಕೆಜಿ 500.
ಹಾಂ, ಪ್ಯೂರ್ ನಾಟಿ.
ಹೋ, ಎಲ್ಲ ಹುಂಜಾನಾ?
ಹಾಂ, ಎಲ್ಲ ಹುಂಜ.
ಹೌದಾ? ಪ್ಯೂರ್ ನಾಟಿನಾ?
ಯಾಟೆಗಳವೆ. ಹಾಂ, ಪ್ಯೂರ್ ನಾಟಿ.
ಪ್ಯೂರ್ ನಾಟಿ ಕೆಜಿ 500 ರೂಪಾಯಿ.
ಹ್ಞೂ, 500 ರೂಪಾಯಿ ಕೆಜಿ. ಯಾಟೆಗಳವೆ, ಹುಂಜಗಳವೆ.
ಹಾಂ,
ಯಾಟೆನ ಹುಂಜನ, ಇವು ಮೂರು ಹುಂಜ.
ಮೂರು ಹುಂಜನಾ?
ಹ್ಞೂ
ಒಂದು ಕೆ ಜಿಗೆ 500 ರೂಪಾಯಿ ಲೆಕ್ಕ ಇಟ್ಕೊಡೋಣ ಅಲ್ವಾ?
ಹ್ಞೂ ಹಾಂ, 500 ರೂಪಾಯಿ.
ಹ್ಞೂ ಹ್ಞೂ.
ನಿನ್ನ ಹೆಸರು ಹೇಳ ನೀನು.
ಭಾಳ ದಿನ ಆಗಿತ್ತು. ಸರ್, ನಿಮ್ಮ ಹೆಸರು?
ಹ್ಞೂ, ಅಂಜನ್ ಮೂರ್ತಿ, ಅಂಜನ್ ಮೂರ್ತಿ, ಅಂಜನಾ ಮೂರ್ತಿ.
ಹಾಂ, ಜೋರಾಗಿ ಹೇಳಿ. ಅಂಜನ್ ಮೂರ್ತಿ. ಹಾಂ, ಫೋನ್ ನಂಬರ್ ಹೇಳಿ.
7259403586.
7259403586. ಹಾಂ, ಮನೆ ಮುಂದೆ ಇರುತ್ತಲ್ವಾ?
ಹಾಂ ಹಾಂ, ಇರ್ತದೆ.
ಯಾವತ್ತು ಇರುತ್ತಲ್ವಾ? ಫೋನ್ ಮಾಡಿದ್ರೆ. ಹಾಂ ಹಾಂ, ಸರಿ ಸರ್, ಕಾಂಟ್ಯಾಕ್ಟ್ ಮಾಡ್ತೀನಿ.
ಹಾಂ, ಯಾವಾಗನ ಮಾಡಿ ಕೊಡ್ತೀವಿ.
ಹಾಂ, ಮಾಡಿಸ್ತೀನಿ.
ಹ್ಞೂ, ಸರಿ ಸರ್.
ಹಾಂ, ಫೋನ್ ನಂಬರ್ ಹಾಕ್ತೀನಿ.
ಹ್ಞೂ, ಆಯಿತು. ಓಕೆ ಸರ್, ಆಯಿತು.
ಹ್ಞೂ. ಸರ್, ನೀವೇನು ಬೆಲೆ ಕಟ್ಟಿದ್ದೀರಾ?
ಸರ್, ನಾವು 1500, 2500, 3500.
ಎಲ್ಲಿ ಎಲ್ಲಿ ಯಾವ್ದು ಯಾವ್ದು ತೋರಿಸಿ.
ನೋಡಿ, ಇಲ್ಲೆಲ್ಲ ಅವೇ ನಾಟಿ, ಎರಡೆರಡು ಮೊಟ್ಟೆ ಇಕ್ತವೆ.
ಇದೆಷ್ಟಿದು? ಇದೆಷ್ಟಿದು?
ಇವು 1.5.
ಒಂದೂವರೆನಾ? ನಾಟಿನಾ?
ನಾರ್ ಕಿತ್ತಾವ್ ಕಣಲೇ.
ನಾಟಿನಾ?
ಹುಂಜನ ಮೊಟ್ಟೆ ಇಕ್ತವೆ.
ಹೌದಾ? ಇರಲಿ ಇರಲಿ. 1500ನಾ ಎರಡಕ್ಕೆ?
ಎರಡು ಕೋಳಿ ಹೊರ್ಟೋದ್ವಲ್ಲ, ಯಾರು ಇಟ್ಕೊಳ್ಳಿಲ್ಲ.
ಹ್ಯಾಟೆ.
ಏಟೆ.
ಹ್ಞೂ.
ಅಲ್ಲ ಕಣಲೆ, ಎರಡು ಕೋಳಿ ಹೊರ್ಟೋದು.
ಇವು ನಿಮ್ಮ ಸರ್? ನಿಮ್ಮವ?
ಹಾಂ, ನಮ್ಮವಣ ಅಣ್ಣ.
ಏನು ಸರ್ ಬೆಲೆ ಕಟ್ತೀರಾ?
ನಾವು 1.5, 1200, 1300.
1000ದಿಂದ 1300 ಜೊತೆಗ?
ಹಾಂ, ಜೊತೆ
ಹ್ಯಾಟೆ ಒಂದು ಎರಡು ಸೇರಾ?
ಎರಡು ಸೇರಿ.
ಬರ್ತಾ ಇರ್ತೀರಾ ಸಂತೆಗೆ?
ಹ್ಞೂ ಸರ್, ಯಾವಾಗ ಬರ್ತೀವಿ?
ಹೌದಾ? ಹಾಂ ಹಾಂ.
ಯಾವಾಗ 4-5 ವರ್ಷದಿಂದ ಬರ್ತೀವಿ.
ಮಾಡಿ ಮಾಡಿ, ಇಂಪ್ರೂವ್ ಮಾಡಿ ಇದು. ಹಾಂ, ಕೋಳಿ ಸಂತೆ ಇಂಪ್ರೂವ್ ಮಾಡಬೇಕು.
ಮಾಡ್ತೀವಿ ಸರ್.
ಹಾಂ, ಹೆಂಗೆ ಈಗ ಅಕ್ಕಿರಾಂಪುರ ಕೋಳಿ ಸಂತೆ ಹೆಂಗೆ ದೊಡ್ಡ ಸಂತೆ ಆಗಿದೆ, ಆ ಥರ ಮಾಡ್ಬೇಕಿದುವೆ ಅಲ್ವಾ? ಹ್ಞೂ. ಮರಿ ಏನು ಬೆಲೆ ಕಟ್ಟಿದ್ಯಾ?
3800.
3800. ಹಿಡ್ಕೊ ಹಂಗೆ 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 ಮೇಲೆ ಇಟ್ಕೊ, ಮೇಲೆ ಇಟ್ಕೊಂಗೆ, ಮೇಲೆ ಮೇಲೆ ಇಟ್ಕಂಗೆ ಸ್ವಲ್ಪ ಹಂಗೆ. 3800 ಒಂದೇ ಅಲ್ವಾ? ಎಷ್ಟು 4 ಕೆಜಿ ಬರುತ್ತಾ ಮಾಂಸ?
3.
ಮೂರು ಮೇಲೆ. ಹ್ಞೂ. ಏನು ಪಾರಿವಾಳನ ಏನಿದು?
ಪಾರಿವಾಳ ಪಾರಿವಾಳ
ಪಾರಿವಾಳ ಹೆಂಗೆ ಸರ್ ಒಂದಕ್ಕೆ ಎಷ್ಟು?
ಒಂದಕ್ಕೆ 700.
ಒಂದಕ್ಕೆ 700.
ಅಕ್ಕಿರಾಂಪುರದಲ್ಲಿ ಬರ್ತಿದ್ವು ಇವು. ಹ್ಞೂ ಸರ್, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಬೆಲೆ
ಬೆಳೆ ತಗೊಂಡಿರೋ ನಾವು 3,000 ರೂಪಾಯಿ ಎಲ್ಲ ಸೇರಿ.
ತೊಗೊಂಡ್ರಾ? ಎಷ್ಟು ತೊಗೊಂಡ್ರಿ? ಹಾಂ, 3,000 ರೂಪಾಯಿ ನಾಲ್ಕಕ್ಕೆ.
3,000 ರೂಪಾಯಿ.
ಹ್ಯಾಟೆ ಹುಂಜ ಎರಡು ಸೇರಿ,
ಎಲ್ಲ ಇಷ್ಟು ಸೇರಿ ನಾಲ್ಕು ಸೇರಿ
ನಾಲ್ಕು ಸೇರಿ 3,000.
3,000.
ಎಲ್ಲಿ ಕೇಳ್ತಾರಣ್ಣ?